ಹಾಯ್ ಹಲೋ ಸ್ನೇಹಿತರೆ, welcome back to my channel. Mahalaya ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಈ ಸೂರ್ಯಗ್ರಹಣದ ಪ್ರಭಾವದಿಂದ ಈ 4 ರಾಶಿಯವರಿಗೆ ಅದೃಷ್ಟ ಅನ್ನೋದು ಹುಡುಕಿ ಬರ್ತಾ ಇದೆ. ಹಣದ ಸುರಿಮಳೆನೇ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ತಿಂಗಳು ಭಾದ್ರಪದ ಹುಣ್ಣಿಮೆಯ ದಿನದಂದು ಅಂದರೆ ಪಿತೃಪಕ್ಷದ ಆರಂಭದಲ್ಲಿ ನಮಗೆ ಚಂದ್ರಗ್ರಹಣ ಸಂಭವಿಸಿತ್ತು. ಈಗ 15 ದಿನಗಳಲ್ಲೇ ಭಾದ್ರಪದ ಅಮಾವಾಸ್ಯೆಯ ದಿನದಂದು ನಮಗೆ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಆದರೆ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚಾರ ಆಗೋದಿಲ್ಲ. ಆದರೆ ಇದು ರಾಶಿಗಳ ಮೇಲೆ ಶುಭ ಮತ್ತು ಕೆಟ್ಟ ಫಲಿತಾಂಶಗಳನ್ನು ತೋರಿಸುತ್ತೆ. ವರ್ಷದ ಕೊನೆಯ ಸೂರ್ಯಗ್ರಹಣ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಈ 4 ರಾಶಿಯ ಜನರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ 4 ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೋತಿಷ್ಯದ ಪ್ರಕಾರ ಸೂರ್ಯಗ್ರಹಣವು ವ್ಯಕ್ತಿಯ ಜೀವನದ ಮೇಲೆ ಆಳವಾದ ಪರಿಣಾಮವನ್ನು ಕೂಡ ಬೀರುತ್ತೆ. ಈ ಗ್ರಹಣವನ್ನು ಪ್ರಮುಖವೆಂದೇ ಪರಿಗಣಿಸಲಾಗತ್ತೆ. ಈ ಅವಧಿಯಲ್ಲಿ ಶುಭ ಮತ್ತು ಅಶುಭ ಶಕ್ತಿಗಳು ಬಲವಾಗಿರುತ್ತವೆ. ಈ ಅವಧಿಯಲ್ಲಿ ಪರಿಹಾರಗಳು ಮತ್ತು ಆಚರಣೆಗಳನ್ನು ಸರಿಯಾಗಿ ಮಾಡಿದರೆ ಸಕಾರಾತ್ಮಕ ಬದಲಾವಣೆ ಸಂಭವಿಸುತ್ತೆ. ಗ್ರಹಣದ ಪರಿಣಾಮವನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಪರಿಹಾರಗಳನ್ನು ಸರಿಯಾಗಿ ಮಾಡಬೇಕು. ಈ ಗ್ರಹಣವು ಕನ್ಯಾ ರಾಶಿಯಲ್ಲಿ ಸಂಭವಿಸ್ತಾ ಇದೆ. ಈ ಗ್ರಹಣವು ಕೆಲವು ಜನರಿಗೆ ಪ್ರಯೋಜನಕಾರಿ ಅಂತ ವಿದ್ವಾಂಸರು ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಅದೃಷ್ಟ ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಲಯ ಅಮಾವಾಸ್ಯೆ ಹಾಗೆ ಸೂರ್ಯಗ್ರಹಣ ಎರಡೂ ಒಂದೇ ದಿನ ಸಂಭವಿಸ್ತಾ ಇರೋದ್ರಿಂದ ಈ 4 ರಾಶಿಯವರಿಗೆ ಅದೃಷ್ಟದ ಮೇಲೆ ಅದೃಷ್ಟ, ಹಣದ ಸುರಿಮಳೆ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ 4 ರಾಶಿಗಳಲ್ಲಿ ನಿಮ್ಮ ರಾಶಿ ಇದೆಯಾ ಎಂದು ನೋಡ್ಕೊಳ್ಳೋದಕ್ಕೆ ಈ ದಿನ ನಾನು ಈ 4 ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಇನ್ನು ಮೊದಲನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ 11ನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸ್ತಿದೆ. ಇದು ಆದಾಯ, ಲಾಭ ಮತ್ತು ಸಾಮಾಜಿಕ ಸಂಬಂಧಗಳನ್ನು ಸೂಚಿಸುತ್ತೆ. ಮೀನ ರಾಶಿಗೆ ಅಧಿಪತಿ ಗುರು ಈಗ ವೃಷಭ ರಾಶಿಯಲ್ಲಿದ್ದಾನೆ. ಇದರಿಂದ ವಿಶೇಷ ಆರ್ಥಿಕ ಲಾಭಗಳಿವೆ. ನೀವು ಷೇರು ಮಾರುಕಟ್ಟೆ ಹೂಡಿಕೆಗಳು ಮತ್ತು ಹಣದ ವಹಿವಾಟುಗಳಲ್ಲಿ ಲಾಭ ಗಳಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ತಾ ಇರ್ತವೆ. ಇನ್ನು ನಿಮ್ಮ ಆತ್ಮವಿಶ್ವಾಸ ಮತ್ತಷ್ಟು ಹೆಚ್ಚಾಗತ್ತೆ. ಈ ರಾಶಿಯ ಜನರು ಮಾತು ಮಿತವಾಗಿದ್ದರೆ ಮತ್ತು ನಡವಳಿಕೆ ವಿನಮ್ರತವಾಗಿದ್ದರೆ ದೊಡ್ಡ ಯಶಸ್ಸನ್ನು ಸಾಧಿಸಬಹುದು. ಸೂರ್ಯಗ್ರಹಣದ ನಂತರ ನೀವು ವೃಷಭ ರಾಶಿಯವರು ಗೋಧಿ ದಾನವನ್ನು ಮಾಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ನೀವು ಕೈಗೊಂಡ ಕೆಲಸಗಳು ಅಡೆತಡೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ ಮಹಾಲಯ ಅಮಾವಾಸ್ಯೆಯ ದಿನ. ಗ್ರಹಣದ ನಂತರ ವೃಷಭ ರಾಶಿಯವರು ಗೋಧಿ ದಾನವನ್ನು ಮಾಡಬೇಕಾಗತ್ತೆ. ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನೀವು ಗೋಧಿ ದಾನವನ್ನು, ಬಡವರಿಗೂ ಗೋಧಿ ದಾನವನ್ನು ಮಾಡ್ಬೋದು, ನಿರ್ಗತಿಕರಿಗೆ ಅಥವಾ ಯಾರಿಗೂ ದಾನ ಮಾಡೋಕ್ಕಾಗಲಿಲ್ಲ ಅನ್ನೋದಾದರೆ ನೀವು ಬ್ರಾಹ್ಮಣರಿಗೂ ಕೂಡ ಗೋಧಿ ದಾನವನ್ನು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನಗಳನ್ನು ಕೊಟ್ಟರೆ ಇನ್ನಷ್ಟು ಮತ್ತಷ್ಟು ನಿಮಗೆ ಒಳ್ಳೆಯ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಇನ್ನು ಎರಡನೇ ರಾಶಿ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಿಥುನ ರಾಶಿ. ಈ ರಾಶಿಯ 10ನೇ ಮನೆಯಲ್ಲಿ ಸೂರ್ಯಗ್ರಹಣ ಉಂಟಾಗಲಿದೆ. ಇದನ್ನು ಕೆಲಸ ಮತ್ತು ವೃತ್ತಿಯ ಮನೆ ಎಂದು ಪರಿಗಣಿಸಲಾಗುತ್ತೆ. ಈ ಕಾರಣದಿಂದ ನಿಮ್ಮ ವೃತ್ತಿ ಜೀವನವು ಸೂರ್ಯಗ್ರಹಣದ ನಂತರ ಮತ್ತಷ್ಟು ಉತ್ತಮವಾಗಲಿದೆ. ನೀವು ಹೂಡಿಕೆ ಮಾಡಿದ್ದರೆ ಆದ್ದರಿಂದ ಭರ್ಜರಿ ಲಾಭ ಸಿಗುತ್ತೆ. ನಿಮ್ಮ ಮಾತು, ನಡವಳಿಕೆ, ಕೌಶಲ್ಯ, ವ್ಯವಹಾರ ಜ್ಞಾನ ಮತ್ತು ನಿರ್ವಹಣಾ ಕೌಶಲ್ಯದಿಂದ ವೃತ್ತಿ ಜೀವನವು ಅತ್ಯುತ್ತಮವಾಗಲಿದೆ. ಈ ಸಮಯ ಸಣ್ಣ ಸಮಸ್ಯೆಗಳು ಉದ್ಭವಿಸಬಹುದು, ಆದರೆ ಅವೆಲ್ಲವೂ ಹಿಮದಂತೆ ಕಣ್ಮರೆಯಾಗತ್ತೆ. ಈ ರಾಶಿಗೆ ಸೇರಿದ ಜನರು ತಮ್ಮ ಪ್ರಯತ್ನಗಳಿಗೆ ಅಪೇಕ್ಷಿತ ಫಲಿತಾಂಶವನ್ನು ಕೂಡ ಪಡೀತಾರೆ. ಇನ್ನು ಸೂರ್ಯಗ್ರಹಣದ ನಂತರ ಬಡವರಿಗೆ ತಾಮ್ರದ ವಸ್ತುಗಳನ್ನು ದಾನ ಮಾಡೋದ್ರಿಂದ ಜೀವನದಲ್ಲಿ ಸ್ಥಿರತೆ ಅನ್ನೋದು ಹೆಚ್ಚಾಗತ್ತೆ. ಅದೃಷ್ಟದ ಬೆಂಬಲದಿಂದ ನಿಮ್ಮ ದೊಡ್ಡ ಮಟ್ಟದ ಯಶಸ್ಸನ್ನು ಸಾಧಿಸ್ತೀರಿ ಅಂತಲೇ ಹೇಳ್ಬೋದು. ಹಾಗಾಗಿ ಸೂರ್ಯಗ್ರಹಣದ ನಂತರ ನೀವು ತಾಮ್ರದ ವಸ್ತುಗಳನ್ನು ಯಾವುದಾದ್ರೂ ಪರವಾಗಿಲ್ಲ, ತಾಮ್ರದ ಚೆಂಬು, ತಟ್ಟೆ, ಲೋಟ ಈ ರೀತಿಯಾಗಿ ಯಾವುದೇ ತಾಮ್ರದ ವಸ್ತುಗಳನ್ನು ನೀವು ದಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ದಾನ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಹೆಚ್ಚಾಗತ್ತೆ. ಇನ್ನು ಮೂರನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣವು ಮೂರನೇ ಮನೆಯಲ್ಲಿ ಸಂಭವಿಸಲಿದೆ. ಇದು ಧೈರ್ಯ, ಕಠಿಣ ಪರಿಶ್ರಮ, ಒಡ ಹುಟ್ಟಿದವರು ಮತ್ತು ಸಣ್ಣ ಪ್ರಯಾಣಗಳಿಗೆ ಸಂಬಂಧಿಸಿದ ಮನೆ ಅಂತಲೇ ಹೇಳ್ಬೋದು. ಈ ಸೂರ್ಯಗ್ರಹಣವು ಅವರಿಗೆ ಅಪಾರ ಮನಸ್ಸಿನ ಶಾಂತಿಯನ್ನು ನೀಡಲಿದೆ. ನೀವು ವೃತ್ತಿ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಹೊಸ ಎತ್ತರ ತಲುಪುತ್ತೀರಿ. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿರುವವರಿಗೆ ಗೌರವ ಅನ್ನೋದು ಹೆಚ್ಚಾಗಲಿದೆ. ಇನ್ನು ಸಮಾಜದಲ್ಲಿ ನಿಮ್ಮ ಪ್ರಭಾವ ಕೂಡ ಹೆಚ್ಚಾಗತ್ತೆ. ಒಡ ಹುಟ್ಟಿದವರಿಗಿನ ಸಂಬಂಧ ಬಲಗೊಳ್ಳುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವಿರುತ್ತೆ. ಪೂರ್ವಜರ ಆಸ್ತಿಯನ್ನು ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಸೂರ್ಯಗ್ರಹಣದ ನಂತರ ಕಪ್ಪು ಎಳ್ಳು ಅಥವಾ ಕಬ್ಬನ್ನು ನೀವು ದಾನ ಮಾಡೋದ್ರಿಂದ ಯಶಸ್ವಿಯಾಗಿ ದಾರಿ ಮಾಡಿಕೊಡಲಿದೆ. ನೀವು ಈ ಗ್ರಹಣದ ಮುಗಿದ ಮೇಲೆ ನೀವು ಕಪ್ಪು ಎಳ್ಳಾದರೂ ಪರವಾಗಿಲ್ಲ ಅಥವಾ ಕಬ್ಬನ್ನು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ದಾನ ಮಾಡಿದ್ರೂ ಸಾಕು, ನಿಮಗೆ ಯಶಸ್ಸು ದಾರಿ ಮಾಡಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅದೃಷ್ಟದ ರಾಶಿ ನಾಲ್ಕನೇ ರಾಶಿ ಯಾವುದು ಅನ್ನೋದಾದರೆ ಕುಂಭ ರಾಶಿ. ಇದು ಕೊನೆಯ ರಾಶಿ ಅಂತ ಕೂಡ ಹೇಳ್ಬೋದು. ಕುಂಭ ರಾಶಿಯ ಎರಡನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಇದು ಹಣ, ವಾಗ್ಮಿತೆ ಮತ್ತು ಕುಟುಂಬ ವಿಷಯಗಳಿಗೆ ಸಂಬಂಧಿಸಿದೆ. ಈ ಗ್ರಹಣವು ಅನೇಕ ಅನಿರೀಕ್ಷಿತ ಪ್ರಯೋಜನಗಳನ್ನು ಕೂಡ ತಂದುಕೊಡುತ್ತೆ. ನೀವು ಮೊದಲು ಯಾವುದೇ ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಹೂಡಿಕೆ ಮಾಡಿದ್ದರೆ ಈ ಹೂಡಿಕೆಗಳಿಂದ ನೀವು ಲಾಭವನ್ನು ಕೂಡ ಪಡಿತೀರಿ. ವಿಮೆ, ಬೋನಸ್ಗಳು ಮತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಹಣ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ.
ಇನ್ನು ನೀವು ಹೂಡಿಕೆ ಮಾಡುವ ಬಗ್ಗೆ ಯೋಚಿಸ್ತಾ ಇದ್ದರೆ ಈ ಸಮಯ ತುಂಬಾ ಅನುಕೂಲಕರವಾದ ಸಮಯ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಹೆಚ್ಚು ಲಾಭವನ್ನು ಕೂಡ ತಂದುಕೊಡುತ್ತೆ. ಇನ್ನು ಕುಟುಂಬದಲ್ಲಿನ ಹಳೆಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಶಾಂತಿಯುತ ವಾತಾವರಣ ಕೂಡ ರೂಪುಗೊಳ್ಳುತ್ತೆ. ಇನ್ನು ಸೂರ್ಯಗ್ರಹಣದ ನಂತರ ಅಕ್ಕಿ ದಾನವನ್ನು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಮತ್ತು ಒತ್ತಡ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸೂರ್ಯಗ್ರಹಣ ಮುಗಿದ ಮೇಲೆ ನೀವು ಅಕ್ಕಿಯನ್ನು, ನಿಮ್ಮ ಕೈಲಾದಷ್ಟು ಅಕ್ಕಿಯನ್ನು ನೀವು ದಾನವನ್ನು ಮಾಡಬೇಕಾಗತ್ತೆ. ಇನ್ನು ಗ್ರಹಣ ಎಷ್ಟೊತ್ತಿಗೆ ಶುರು ಆಗುತ್ತೆ, ಎಷ್ಟೊತ್ತಿಗೆ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ವರ್ಷದ ಕೊನೆಯ ಸೂರ್ಯಗ್ರಹಣ ಇದು ಸೆಪ್ಟೆಂಬರ್ 21ರಂದು 2025ರಂದು ಸಂಭವಿಸ್ತಾ ಇದೆ. ಇದು ರಾತ್ರಿ 10 ಗಂಟೆ 59 ನಿಮಿಷಕ್ಕೆ, ಬೆಳಗಿನ ಜಾವ 3 ಗಂಟೆ 23 ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇದು ಸೂರ್ಯಗ್ರಹಣದ ಒಟ್ಟು ಅವಧಿ ಸುಮಾರು 4 ಗಂಟೆ 24 ನಿಮಿಷಗಳಿರುತ್ತೆ. ಇದು ಭಾರತದಲ್ಲಿ ಗೋಚರಿಸೋದಿಲ್ಲ, ಆದರೂ ಇದರ ಸೂತಕದ ಅವಧಿಯು ಮಾತ್ರ ಮಾನ್ಯವಾಗಿರುತ್ತೆ. ಹಾಗಾಗಿ ಈ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚಾರ ಆಗಲ್ಲ ಅನ್ನೋದಾದ್ರೂ ಕೂಡ ಕೆಲವು ರಾಶಿಗಳ ಮೇಲೆ ಇದರ ಪರಿಣಾಮ, ಒಳ್ಳೆಯ ಪರಿಣಾಮ ಹಾಗೆಯೇ ದುಷ್ಪರಿಣಾಮ ಎರಡೂ ಕೂಡ ಬೀರುತ್ತೆ. ಹಾಗಾಗಿ ಈ ಸೂರ್ಯಗ್ರಹಣವನ್ನು ನಾವು ಗಣನೆಗೆ ತಗೊಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಈ ನಾನು ತಿಳಿಸ್ಕೊಟ್ಟಿರುವಂಥ ಅದೃಷ್ಟ ರಾಶಿಗಳನ್ನು ನೀವು ಈ ಅದೃಷ್ಟ ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.